ಶಾಲೆ ಹೊಂಗನೂರು ಹೊಸಳ್ಳಿ, ತಾಲೂಕು ಅರಕಲಗೂಡಿನಿಂದ ಆರಂಭಿಸಿ ಪ್ರಸ್ತುತ ಸಖೀಪ್ರ ಶಾಲೆ ಉರ್ದು ಹಾರ್ಸಿಕಟ್ಟದಲ್ಲಿ ತಮ್ಮ ನಿವೃತ್ತಿ ದಿನವನ್ನು ಹೊಂದಿರ್ತಾರೆ. ಹಾಗೆ ಶ್ರೀಮತಿ ಲೀಲಾವತಿ ಸದಾಶಿವ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಸಿದ್ದಾಪುರ ತಾಲೂಕಿನ ಚಪ್ಪರಮನೆ ಗ್ರಾಮದ ಚನ್ನಖಂಡದಲ್ಲಿ ಜನಿಸಿರುತ್ತಾರೆ. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಹಳ್ಳಿ ಬಯಲು ಶಾಲೆಯಲ್ಲಿ ಹಾಗೆ ಪ್ರೌಢ ಶಿಕ್ಷಣವನ್ನು ಬೀಳಗಿ ಪ್ರೌಢಶಾಲೆಯಲ್ಲಿ ಪೂರೈಸಿದ್ದಾರೆ. ಡಯಟ್ ದಾವಣಗೆರೆಯಲ್ಲಿ ವೃತ್ತಿ ಶಿಕ್ಷಣವನ್ನು ಪೂರೈಸಿ ದಿನಾಂಕ ಒಂದು ಒಂದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದ್ದಾರೆ. ತಮ್ಮ ವೃತ್ತಿಯುದ್ದಕ್ಕೂ ಸನ್ಮಾನವನ್ನು ಸ್ವೀಕರಿಸಿದ ಸರ್ವ ನಿವೃತ್ತ ಶಿಕ್ಷಕ ಸಹೋದರ ಸಹೋದರಿಯರಿಗೆ ತಮ್ಮ ನಿವೃತ್ತಿ ಜೀವನ ಅತ್ಯಂತ ಸುಖಕರವಾಗಿ ಸಾಗಲಿ ಎಂದು ನಮ್ಮ ಸಂಘ ಹಾಗೂ ಸಿದ್ದಾಪುರದ ಸಮಸ್ತ ಶಿಕ್ಷಕರ ಪರವಾಗಿ.
ಯಶಸ್ಸಿನ ಸವಾರಿ ಹೀಗೆ.
ಕೇಳ್ಕೊಳ್ತೇವೆ. ಎಸ್ ಎಸ್ ಎಲ್ ಸಿ ಹೊರತಾಗಿ ಎಸ್ ಎಸ್ ಎಲ್ ಸಿಯ ರ್ಯಾಂಕ್ ಹೊರತಾಗಿ ರಾಜ್ಯ ಮಟ್ಟದ ಪ್ರತಿಭಾ ಸ್ಥಾನವನ್ನು ಪಡೆದು ನಮ್ಮ ಸಿರಸಿ ಶೈಕ್ಷಣಿಕ ಜಿಲ್ಲೆಗೆ ಮತ್ತು ಸಿದ್ದಾಪುರ ತಾಲೂಕಿಗೆ ಒಳ್ಳೆಯ ಹೆಸರು ಬರಲಿಕ್ಕೆ ಕಾರಣ ಆಗಿದೆ. ಇದಕ್ಕೆ ಕಾರಣೀಕರ್ತರಾಗಿರುವಂತಹ ಎಲ್ಲ.
ಸ್ಥಾನ ಪಡೆದಿರುವುದಕ್ಕಾಗಿ ಈ ಅಭಿನಂದನಾ ಪತ್ರವನ್ನು ನೀಡಿ ಗೌರವಿಸುತ್ತಿದ್ದೇವೆ. ಶ್ರೀಮತಿ ನಳಿನಿ ಹರ್ಡೇಕರ್, ಸಹ ಶಿಕ್ಷಕರು.